TongueTwister game ಆಡೋಣ ಅಂತ ಅಂದ್ಕೊಳ್ತಾ ಇದ್ದೆ ಇವತ್ತು. ಮಕ್ಕಳಿಗೆಲ್ಲ ಜಾಸ್ತಿ TongueTwister ಹೇಳ್ಕೊಟ್ರೆ ಚೆನ್ನಾಗಿ ಮಾತಾಡ್ತಾರೆ. ಅಂದರೆ ಕೆಲವು ಮಕ್ಕಳಿಗೆ ಬೇಗ ಇದು ಬರಲ್ಲ, ಏನೋ ತೊದಲ್ತಾರಲ್ಲ, 5-6 ಇಯರ್ ತನಕನೂ ಇದು ಮಾಡ್ತಾರೆ. ಈವನ್ ನನ್ನ ಮಗನೂ ಅಷ್ಟೇ, ಮಾತಾಡುವಾಗ ಸ್ವಲ್ಪ ಕೆಲವೊಂದು ವರ್ಡ್ಸ್ ಎಲ್ಲ ನೀಟಾಗಿ ಬರಲ್ಲ ನಮಗೆ. ಸೊ ಈ TongueTwister ಇದು ಮಾಡೋದ್ರಿಂದ ಮಕ್ಕಳಿಗೆ ಚೆನ್ನಾಗಿ ನಾಲ್ಗೆ ಹೊರಡುತ್ತೆ ಅಂತ. ಸೊ Funny ಯಾಗಿ ನಾವು TongueTwister ಅವನಿಗೂ ಹೇಳ್ಕೊಡ್ತಾ ಇರ್ತೀನಿ ಮನೇಲಿ. ಸೊ ನಾನು ನನ್ನ ತಂಗಿ ಎಲ್ಲ ಜಸ್ಟ್ ಹೀಗೆ ಟ್ರೈ ಮಾಡ್ತಾ ಇದ್ವಿ TongueTwister. ಪಕ್ಕ ಅಂಬುಜಳ ಮನೆ, ಅಂಬುಜಳ ಮನೆ ಪಕ್ಕ ಪಂಕಜಳ ಮನೆ, ಪಂಕಜಳ ಮನೆ ಪಕ್ಕ ಅಂಬುಜಳ ಮನೆ, ಅಂಬುಜಳ ಮನೆಯ ಪಕ್ಕ ಪಂಕಜಳ ಮನೆ. ಓಕೆ, ಹೇಳಿದೆ. ಸರಿ, ಈಗ ನೀನು.
ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ, ಪಂಕಜಳ ಮನೆಯ ಪತ್ತೆ ಉತ್ತುತ್ತೆ ಮತ್ತೆ ಮತ್ತೆ ನಾ ಪತ್ತೆ, ಉತ್ತುತ್ತೆ ಅತ್ತೆಯಿಂದ ಪತ್ತೆ, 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 ಉತ್ತುತ್ತೆ.
ರಾಲಿ ಅಲ್ಲ?
ಲೋರಿ ರಾಲಿ.
ಓಕೆ, ನೀ ಹೇಳ್ದ, ನಾ ಹೇಳ್ದ?
ನಾನು ಹೇಳ್ದೆ.
ಓಕೆ.
ಲೋರಿ ರಾಲಿ ಲೋರಿ ರಾಲಿ ಲೋರಿ ರಾಲಿ ಲೋರಿ ರಾಲಿ ಲೋರಿ ರಾಲಿ ಲೋರಿ ರಾಲಿ ಲೋರಿ ಲಾರಿ.
ಓಕೆ, ಆಯ್ತಲ್ಲ, ಅಡ್ಡಿಲ್ಲ. 5 ಟೈಮ್ಸ್ ಆಯ್ತು, ಮಿನಿಮಮ್ 5 ಟೈಮ್ಸ್ ಅದು ಸಾಕು. ಈಗ ನಾನು ಹೇಳ್ದ ಲೋರಿ ರಾಲಿ ಲೋರಿ ಲಾರಿ ಲೋರಿ.
ಎರಡು ಆಡೆರಡು ಆಡಿನ ಮರಿ ಎರಡು.
ಅಷ್ಟೇ. ಓಕೆ, ಅದೇ ಹೇಳು.
ಎತ್ತೆರಡು ಎಮ್ಮೆರಡು ಎತ್ತೆರಡು ಎಮ್ಮೆರಡು ಆಡೆರಡು ಆಡಿನ ಮರಿ ಎರಡು. ಎತ್ತೆರಡು ಎಮ್ಮೆರಡು ಆಡೆರಡು ಆಡಿನ ಮರಿ ಎರಡು. ಎತ್ತೆರಡು ಎಮ್ಮೆರಡು ಆಡೆರಡು ಆಡಿನ ಮರಿ ಎರಡು. ಎತ್ತೆರಡು
ನೀನ್ ಹೇಳ್ತೆ ಶ್ರೀದೇವಿ ಹೇಳ.
ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು. ಮೈಸೂರಿನ ಹೆಂಡತಿ, ಹೆಂಡತಿಯ ತಮ್ಮ.
ಹೋಯ್ತು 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 ಹೋಯ್ತು. ಈಗ ಈಗ ಅಮ್ಮ ಹೇಳು. ಮೈಸೂರಿನ
ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು.
ಇನ್ನೊಂದ್ಸರಿ.
ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು. ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು. ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳ, ಮಗಳ ನಾಯಿಯ ಬಾಲ, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು. ಮೈಸೂರಿನ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ತಮ್ಮ, ತಮ್ಮನ ಮಗಳು, ಮಗಳ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು.
ಓಕೆ, ಆಯ್ತಾ?
ಕೋಳಿ ಪುಕ್ಕ ಕಾಗೆ ಪುಕ್ಕ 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 ಕೋಳಿ ಪುಕ್ಕ.
ಓಕೆ, ಈ ಕೆಂಪು ಕುಂಕುಮ ಕಪ್ಪು ಕುಂಕುಮ 10 ಸಲ ಹೇಳ್ತೇನೆ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕೆಂಪು ಕುಂಕುಮ.
ಹೇಳ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. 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 ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
Good good good. ಯಾವುದನ್ನು ಫಸ್ಟ್?
ಉತ್ತುತ್ತೆ ಮತ್ತೆ ಮತ್ತೆ ನಾ ಪತ್ತೆ.
ಮತ್ತೆ ಮತ್ತೆ ನಾ ಪತ್ತೆ, ಉತ್ತುತ್ತೆ ಅತ್ತೆಯಿಂದ ಪತ್ತೆ. ಹೇಳ.
ಉತ್ತುತ್ತೆ ಮತ್ತೆ ಮತ್ತೆ ನಾ ಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ.
ರಾಂಗ್. ಉತ್ತುತ್ತೆ ಮತ್ತೆ ಮತ್ತೆ ನಾ ಪತ್ತೆ, ಉತ್ತುತ್ತೆ ಅತ್ತೆಯಿಂದ ಪತ್ತೆ. ಅತ್ತೆಯಿಂದ ಉತ್ತುತ್ತೆ ಅಲ್ಲ. ರಾಂಗ್ ಆಯ್ತು ಅಷ್ಟೇ.